ಶ್ರೀ ನಾನು ಗೌರಿಶಂಕರ್ ರಾಮಗಿರಿ ಹಿರೇಮಠ, ಕಾಂಗ್ರೆಸ್ ಹಿರಿಯ ಮುಖಂಡರು, ವಡಗೇರ ತಾಲೂಕು. ಈ ವಿಡಿಯೋ ಮುಖಾಂತರ ಪ್ರೆಸ್ ಸ್ಟೇಟ್ಮೆಂಟ್ ಕೊಡಲು ಕಾರಣ ಏನಂದರೆ, ಬಹುದಿನದಿಂದ ಬೇಡಿಕೆ ಇರುವ ವಡಗೇರ ಪಟ್ಟಣ ಪಂಚಾಯತ್
ಮಾಡಬೇಕಂತ.
ಮಾಡಬೇಕಂತ ಉದ್ದೇಶ ಎಲ್ಲರದ್ದು ಇದ್ದರೂ ಕೂಡ ಇದುವರೆಗೂ ಎಷ್ಟೇ ನಾವು ಪ್ರಯತ್ನ ಪಟ್ಟರೂ ಆಗಿರಲಿಲ್ಲ. ನಮ್ಮ ಶಾಸಕರಾಗಿರ್ತಕ್ಕಂಥ ತುಮ್ಮನೂರು ಚೆನ್ನಾರೆಡ್ಡಿಯವರು ಬಂದ ಮೇಲೆ ಆ, ಆ ಭಾಗದ ಅಭಿವೃದ್ಧಿಗೆ ಒತ್ತು ಕೊಟ್ಟು ಅದನ್ನು ಗಣನೀಯವಾಗಿ ಪರಿಣ- ಪರಿಣಾಮ ರೀತಿಯಲ್ಲಿ ಅದನ್ನು ಹೋರಾಟ ಮಾಡಿ ಸರ್ಕಾರದ ಮೇಲೆ ನಿರಂತರ ಒತ್ತಡ ಹಾಕಿ ಸೆನೆಗಲ್ ಗ್ರಾಮ ಪ- ಪಟ್ಟಣ ಪಂಚಾಯತಿ ಮಾಡಲು ಯಶಸ್ವಿಯಾಗಿದ್ದಾರೆ.
ಸರ್ಕಾರ ಮೇಲೆ ಒತ್ತ ಸರ್ಕಾರ ಮೇಲೆ ಒತ್ತಡ ಹಾಕಿ.
ಅವರಿಗೆ ನಾನು ನನ್ನ ವೈಯಕ್ತಿಕ ಹಾಗೂ ನನ್ನ ವಡಗೇರ ತಾಲೂಕು ಸಮಸ್ತ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇದಲ್ಲದೆ ಇದಕ್ಕೆಲ್ಲ ಸಹಕಾರ ನೀಡಿರುವಂಥ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಶರಣಬಸಪ್ಪ ದರ್ಶನಾಪುರ್ ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ D C M D K Shivakumar ಅವರಿಗೂ ಕೂಡ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.